Hello friends, welcome back to my channel. ನಿಮ್ಮ ಡೈಲಿ ಲೈಫ್ನಲ್ಲಿ ಯೂಸ್ ಆಗುವಂಥ ಕೆಲವೊಂದು ಯೂಸ್ಫುಲ್ ಟಿಪ್ಸನ್ನು ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಟಿಪ್ಸ್ ಯಾವುದು, ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಟಿಪ್ ನಂಬರ್ 1, ಈಸಿಯಾಗಿ ಹಾಗೆಯೇ ಫಾಸ್ಟಾಗಿ ಹೇಗೆ ಒಂದು ಟೈನ ಕಟ್ಕೋಬೋದು ಅಂತ ಒಂದು ಹೇಳ್ತೀನಿ ನೋಡಿ. ಈಗ ಈ ಟೈನ ನೀವು ಸ್ಟ್ರೈಟಾಗಿ ನಿಮ್ಮ ಕೈ ಮೇಲ್ಗಡೆ ಇಟ್ಕೋಬೇಕು. ಈಗ ಕೆಳಗಡೆ ಇರೋದನ್ನು ನಿಮ್ಮ ಕೈ ಸುತ್ತಲೂ ಈ ರೀತಿ ತಿರುಗಿಸ್ಕೋಬೇಕು ನೋಡಿ. ಈ ರೀತಿ ಹಾಕೊಂಡಾದ್ಮೇಲೆ ಇದರಲ್ಲಿ ಎರಡನೇ ಸುತ್ತಿರುತ್ತೆ ನೋಡಿ. ಈ ಎರಡನೇ ಸುತ್ತನ್ನು ನೀವು ಹೊರಗಡೆ ತೆಗಿಬೇಕು. ಈ ರೀತಿ ನಾವು ಇದನ್ನು ಹೊರಗಡೆ ತೆಗೆಯುವಾಗ ಇದು ಪರ್ಫೆಕ್ಟಾಗಿ ಟೈ ಕಟ್ಟಿರುತ್ತೆ ನೋಡಿ. ಇದನ್ನು ನೀವು ಲೈಟಾಗಿ ಸರಿ ಮಾಡ್ಕೋಬೇಕಷ್ಟೇ ನೋಡಿ. ಈಸಿಯಾಗಿ ಹಾಗೆಯೇ ಫಾಸ್ಟಾಗಿ ಒಂದು ಟೈನ ಈ ರೀತಿ ಕಟ್ಕೋಬೋದು. ಟಿಪ್ ನಂಬರ್ 2, ಸೀಸರ್ನ ಯೂಸ್ ಮಾಡ್ದೇ ಹೇಗೆ ಟೇಪ್ನ ಕಟ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ನಿಮ್ಗೆ ಎಲ್ಲಿ ಕಟ್ ಮಾಡಬೇಕೋ ಅಲ್ಲಿ ಈ ರೀತಿ ನೀವು ಟ್ವಿಸ್ಟ್ ಮಾಡ್ಕೋಬೇಕು. ಈ ರೀತಿ ಟ್ವಿಸ್ಟ್ ಮಾಡಿಕೊಂಡು ಮೇಲ್ಗಡೆ ಇಟ್ಕೊಂಡು ನೀವು ಕೆಳಗಡೆ ಫಾಸ್ಟಾಗಿ ಎಳೆದರೆ ಸಾಕು, ಅದು ಕಟ್ಟಾಗುತ್ತೆ. ನೋಡಿದ್ರಲ್ಲ, ಈ ಸೀಸರ್ ಯೂಸ್ ಮಾಡ್ದೇ ಎಷ್ಟು ಈಸಿಯಾಗಿ ನಾವು ಕಟ್ ಮಾಡ್ಕೋಬೋದು. ನೀವು ಕೂಡ ಟ್ರೈ ಮಾಡಿ ಇದನ್ನು. ಟಿಪ್ ನಂಬರ್ 3, ಕವರಿಂಗ್ ಜ್ಯುವೆಲರಿ ಆಗಿರ್ಬೋದು, ಇಲ್ಲಾಂದರೆ ಚಿನ್ನದ ಒಡವೆಗಳು ಯಾವುದೇ ಇರಲಿ, ಅದನ್ನು ಬೇಗನೆ ಪಳಪಳ ಅಂತ ಮಾಡ್ಕೊಳ್ಳೋಕ್ಕೆ ಈ ಟಿಪ್ಸ್ ಟ್ರೈ ಮಾಡಿ. ಒಂದು ಚಿಕ್ಕ ಪೀಸ್ ಟೊಮೆಟೊ ತಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನು ಅದರ ಮೇಲೆ ಚೆನ್ನಾಗಿ ನಾವು ಉಜ್ಜಬೇಕು. ಈಗ ಚೆನ್ನಾಗಿ ಉಜ್ಜಿದ ಮೇಲೆ ಇದನ್ನು ತಣ್ಣೀರಲ್ಲಿ ವಾಶ್ ಮಾಡ್ಕೋಬೇಕು. ನೋಡಿ ಎಷ್ಟು ಪಳಪಳ ಅಂತ ಕಾಣ್ತಾ ಇದೆ. ಈ ಟಿಪ್ಸ್ ಟ್ರೈ ಮಾಡಿ. ಸೋಪ್ ಹಾಕದೇನೆ ತುಂಬ ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಲಾಸ್ಟ್ ಟಿಪ್ ನೋಡೋಣ. ನಾವು ಅಕ್ಕಿನ ತುಂಬ ಟೈಮ್ ಸ್ಟೋರ್ ಮಾಡುವಾಗ ಅದರಲ್ಲಿ ಬೇಗನೆ ಹುಳ ಬಂದುಬಿಡುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ ಅದರಲ್ಲಿ ಕಹಿ ಬೇವಿನ ಸೊಪ್ಪುಗಳನ್ನ ನೀವು ಹಾಕಿ ಇಟ್ಕೋಬೋದು. ನೀವು ಬೇಕಿದ್ರೆ ಆ ಎಲೆಗಳನ್ನ ತೆಗೆದ್ಬಿಟ್ಟು ಬರೀ ಆ ಕಡ್ಡಿಗಳನ್ನ ಮಾತ್ರ ಇಟ್ಕೋಬೋದು. ಈ ರೀತಿ ಮಾಡೋದ್ರಿಂದ ತಿಂಗ್ಳುಗಟ್ಟಲೆ ಈ ಅಕ್ಕಿನ ಇಟ್ಟರು ಒಂದು ಹುಳ ಕೂಡ ಬರೋದಿಲ್ಲ. ಬೇಕಿದ್ರೆ ನೀವು ಟ್ರೈ ಮಾಡಿ, ಇದು 100% ವರ್ಕ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಇವಾಗಲೇ ಒಂದು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಇನ್ನೊಂದು ಯೂಸ್ಫುಲ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.